ನೋಡಿ ನಮ್ಮ ಸರ್ಕಾರ ಈಗಾಗಲೇ ಎಸ್ ಐ ಟಿ ರಚನೆ ಮಾಡಿದೆ ಅವರಿಬ್ಬರಿಗೂ ನೋಟಿಸ್ ಕೊಟ್ಟಿದೆ ನಾವು ಇಂಟರ್ನಲ್ ಆಗಿ ಎಲ್ಲ ಚೆಕ್ ಮಾಡಿದ್ದೀವಿ ಆಫೀಸರ್ಸು ಮಿಸ್ಯೂಸ್ ಮಾಡೋದ್ರಲ್ಲಿ ಯಾವ ಥರದ ಅನುಮಾನವೂ ಇಲ್ಲ ಇದು ಆಗಬಾರ್ದಾಗಿತ್ತು ಹಿಂದೆ ಕೆಲವು ಕೇಸು ಬಿ ಜೆ ಪಿ ಗೌರ್ಮೆಂಟಲ್ಲೂ ಇದೇ ರೀತಿ ಆಗಿದೆ ಬೇರೆ ಬೇರೆ ನಿಗಮಗಳಲ್ಲಿ ಸೊ ಭಾಳ ವ್ಯವಸ್ಥಿತವಾಗಿ ವಂಚನೆ ಮಾಡಿದ್ದಾರೆ ವಂಚನೆ ಮಾಡಿದವ್ರಿಗೆ ಶಿಕ್ಷೆ ಆಗಬೇಕು ಆದರೆ ನಮಗೆ ನಮ್ಮ ಶಾಸಕರಲ್ಲಿ ಮಂತ್ರಿದಾಗಲಿ ಯಾವ ಥರದ ಕೈವಾಡ ಇಲ್ಲ ಅನ್ನೋದು ನಮ್ಮ ಹತ್ರ ಅವರು ಮನವರಿಕೆ ಮಾಡಿದ್ದಾರೆ ಸೊ ಬಟ್ ಇನ್ವೆಸ್ಟಿಗೇಷನ್ ಅಂತೂ ಎಸ್ ಐ ಟಿಯವರು ಭಾಳ ಮಾಡ್ತಾಯಿದ್ದಾರೆ ಅವರು ಅವಶ್ಯಕತೆ ಏನೂ ಇರಲಿಲ್ಲ ಈಗ ಅದೇ ಬ್ಯಾಂಕ್ ವಿಚಾರ ಅಂತಂದಮೇಲೆ ಇಷ್ಟು ದೊಡ್ಡ ಮೊತ್ತ ಅಂತಂದ ಮೇಲೆ ಬ್ಯಾಂಕವರು ಖಂಡಿತ ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಅವ್ರಿಗೆ ಪವರ್ಸ್ ಇದೆ ಫೈನಾನ್ಷಿಯಲಿ ಇಷ್ಟು ದೊಡ್ಡ ಬ್ಯಾಂಕ್ದು ಈಡಿದ್ದೇನು ಅಂತ ಬರೋ ಅವಶ್ಯಕತೆ ಇರಲಿಲ್ಲ ಬಟ್ ಅವ್ರು ಬಂದಿದ್ದಾರೆ ಅಂತ ನನಗೆ ನೀವು ಹೇಳಿದ್ಮೇಲೆ ನನಗೆ ನಿಮ್ಗೆ ಹೇಳಿದ್ರೆ ನಿಮಗೆ ನನಗೆ ಮಾಹಿತಿ ಇಲ್ಲ ನೀವು ಹೇಳ್ತಾ ಇರೋದು ಅಷ್ಟೇ ನನಗೆ ಗೊತ್ತಷ್ಟೇ ನನಗೇನು ಮಾಹಿತಿ ಏನಿಲ್ಲ ಬಟ್ ನನಗೆ ಅವರು ಯಾವ ಥರದ ತಪ್ಪು ಇಲ್ಲ ಉತ್ತರ ಕೊಡ್ತಾರೆ ಏನು ಬೇಕೋ ತನಿಖೆ ಮಾಡಲಿ ರಾಜ್ಯ ಸರ್ಕಾರ ಎಸ್ ಐ ಟಿ ನೇಮಕ ಮಾಡಿದ ಮೇಲೂ ಕೂಡ ಇಡಿ ಈ ಥರ ಓವರ್ಟೇಕ್ ಮಾಡಬಾರ್ದು ಸರ್ ಈಗ ನಾನು ಸಿ ನಾನೀಗ ಅದು ಮಾತಾಡೋಕೆ ಹೋಗಲ್ಲ ಇನ್ ಇನ್ವೆಸ್ಟಿಗೇಷನ್ ಹೋಗ್ತಾ ಇದೆ ಅವ್ರು ಯಾವ ಥರದ ತಪ್ಪು ಇಲ್ಲ ಕ್ಲೀನ್ ಆಗಿ ಬರ್ತಾರೆ ಅನ್ನೋದು ನಂಗೆ ನಂಬಿಕೆ ಇದೆ ಏ ನಾನು ಮಟ್ಟಕ್ಕೆ ಬರೋದು ನನ್ನ ನೊಣಕೆರೆ ಮಟ್ಟಕ್ಕೆ ಬರೋದು ಇಟ್ ಈಸ್ ಮೈ ಬ ನನ್ನ ನಮ್ಮ ನಮ್ಮ ನಂಬಿಕೆ ನಮ್ಮ ನಮ್ಮ ವಿಚಾರಗಳು ಇರ್ತವೆ ನಾವು ಬರ್ತೀವಿ ಹೋಗ್ತಾ ಇರ್ತಿದ್ದೀನಿ ಇವತ್ತೆ ಇವತ್ತು ಬೇಡ ಅಲ್ಲಿ ಮಠಕ್ಕೆ ಹೋಗಿಲ್ಲ ನಾನು ಅಲ್ಲೊಂದು ರೋಡ್ ಮಾಡಿಸಿದ್ದೀನಿ ನಾನು ಹೇಳಿ ಅಲ್ಲ ಅದ್ರ ಮೇಲುಗಡೆ ಬೆಟ್ಟಕ್ಕೆ ಒಂದು ರೋಡ್ ಮಾಡಿಸಿದ್ದೀನಿ ಗಿರಿಸಿದ್ದೇಶ್ವರನ ಬೆಟ್ಟಕ್ಕೆ ರೋಡ್ ಮಾಡಿಸಿದ್ದೀನಿ ನಾನೇ ಮಾಡಿಸಿದ್ದೀನಿ ಅದು ಸ್ವಲ್ಪ ಫಾರೆಸ್ಟ್ ಪ್ರಾಬ್ಲಮ್ ಇತ್ತು ಅದು ನೋಡೋಣ ಅಂತ ಹೋಗಿದ್ದೇನೆ